ಇಂದಿನ ಗಾದೆ ಮಾತು: ಹಿತ್ತಲ ಗಿಡ ಮದ್ದಲ್ಲ. ಸಾಮಾನ್ಯವಾಗಿ ದಿನನಿತ್ಯದಲ್ಲಿ ಅನೇಕ ಉಪಯುಕ್ತ ವಸ್ತುಗಳು ನಮ್ಮಲ್ಲಿಯೇ ಇರುತ್ತವೆ. ಅದನ್ನು ಉಪಯೋಗಿಸಿಕೊಳ್ಳದೆ ಅದು ಎಷ್ಟೇ ಅಮೂಲ್ಯವಾಗಿದ್ದರೂ ಅದರ ವಿಶೇಷ ಗುಣವನ್ನು ತಿಳಿಯದೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಳ್ಳುವುದು ಸಾಮಾನ್ಯ. ಮನೆಯ ಹಿತ್ತಲಿನಲ್ಲಿ ಔಷಧೀಯ ಗಿಡವಿದ್ದರೂ ಅದಕ್ಕೆ ಬೆಲೆ ಕೊಡುವುದಿಲ್ಲ. ಆದರೆ ಎಲ್ಲಿಂದಲೋ ಬಂದ ಔಷಧಿಗೆ ಖರ್ಚು ಮಾಡುವುದು ಮಾನವನ ಗುಣ. ಬಹಳಷ್ಟು ವಿದ್ವಾಂಸರು ಅನುಭವಿಗಳನ್ನು ಕಡೆಗಣಿಸಿ ಅವರ ಜ್ಞಾನವನ್ನು ಉಪಯೋಗಿಸಿಕೊಳ್ಳದೆ ಪರರನ್ನು ಹುಡುಕುವುದು ಸಾಮಾನ್ಯ. ಕಾಯಿಲೆ ಬಂದಾಗ ಮನೆಯಲ್ಲಿ ಔಷಧೀಯ ಗಿಡವಿದ್ದರೂ ಕೂಡಲೇ ವೈದ್ಯರ ಬಳಿ ಹೋಗುತ್ತಾರೆ. ಅವರು ಮನೆಮದ್ದಿನ ವಿಚಾರ ಹೇಳಿದಾಗ ಹಿತ್ತಲ ಗಿಡ ಮದ್ದು ಎಂಬುದು ತಿಳಿಯುತ್ತದೆ. ಮನೆಯ ಹಿರಿಯರಿಗೆ, ಅಜ್ಜಿಗೆ ಮನೆಮದ್ದು ಚೆನ್ನಾಗಿ ತಿಳಿದಿರುತ್ತದೆ. ನೆಗಡಿ ಬಂದಾಗ ಮನೆಯಲ್ಲೇ ದೊರೆಯುವ ಪದಾರ್ಥಗಳಿಂದ ಕಷಾಯ ತಯಾರಿಸಿ ಕುಡಿಯುವುದು ಒಳ್ಳೆಯದು ಎಂದು ಹೇಳಿದರೆ ಅದಕ್ಕೆ ಒಪ್ಪದೆ ವೈದ್ಯರ ಬಳಿ ಹೋಗುವುದು ಎಲ್ಲರ ಸ್ವಭಾವ. ಅದಕ್ಕೆ ಹೇಳುವುದು ಹಿತ್ತಲ ಗಿಡ ಮದ್ದಲ್ಲ.